ಒಕ್ಕಲಿಗ ಸಮುದಾಯದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ ಸೀತಾರಾಮ್ ಪ್ರಕರಣ ದಾಖಲಿಸಿ ಬಂಧಿಸುವಂತೆ ಒಕ್ಕಲಿಗ ಸಮುದಾಯ ಮುಖಂಡರ ಒತ್ತಾಯ. ಒಕ್ಕಲಿಗ ಸಮುದಾಯದ ಬಗ್ಗೆ ಬೋವಿ ಸಮುದಾಯದ ಮಾಜಿ ರಾಜ್ಯಾಧ್ಯಕ್ಷ ಮೈಸೂರಿನವರಾದ ಸೀತಾರಾಮ್ ಅವರು ಅವಾಚ್ಯ ಶಬ್ದಗಳನ್ನು ಬಳಸಿ ಜಾತಿ ನಿಂದನೆ ಮಾಡಿರುವ ಆಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿದ್ದು, ಸೀತಾ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ತಾಲೂಕಿನ ಒಕ್ಕಲಿಗ ಸಮುದಾಯದ ಮುಖಂಡರು ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಮಲ್ಲಿಕಾರ್ಜುನ್ ಅವರಿಗೆ ಮನವಿ ಸಲ್ಲಿಸಿ ಒತ್ತಾಯಿಸಿದ್ದಾರೆ. ಒಕ್ಕಲಿಗ ಸಮುದಾಯದ ತಾಲೂಕು ಅಧ್ಯಕ್ಷ HP Mohan ಮಾತನಾಡಿ, ಸೀತಾರಾಮ್ ಎನ್ನುವ ವ್ಯಕ್ತಿ ಒಕ್ಕಲಿಗ ಸಮುದಾಯದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾನೆ. ಈತನ ವಿರುದ್ಧ ಜಾತಿ ನಿಂದನೆ ಆರೋಪದ ಹಿನ್ನೆಲೆಯಲ್ಲಿ ಸ್ಥಳೀಯ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಬಂಧನ ಮಾಡಬೇಕು. ಯಾವುದೇ ಒಬ್ಬ ವ್ಯಕ್ತಿಗೆ ಇನ್ನೊಂದು ಜಾತಿ ವ್ಯಕ್ತಿ ಬಗ್ಗೆ ಮಾತನಾಡುವ ಹಕ್ಕು ಹೊಂದಿರುವುದಿಲ್ಲ. ಈತ ಯಾವುದೇ ಪಕ್ಷದ ಮುಖಂಡರಾಗಲಿ, ಇವನೊಬ್ಬ ಅರೆ ಹುಚ್ಚ, ಮಾನಸಿಕ ಅಸ್ವಸ್ಥ, ಈತನನ್ನ ತಕ್ಷಣ ಬಂಧನ ಮಾಡಬೇಕು ಎಂದು ಒತ್ತಾಯಿಸಿದ್ರು. ಒಕ್ಕಲಿಗ ಸಮುದಾಯದ ತಾಲೂಕು ಉಪಾಧ್ಯಕ್ಷ ಕೆಎಸ್ ಮಂಜೇಗೌಡ ಮಾತನಾಡಿ, ಸೀತಾರಾಮ್ ಒಕ್ಕಲಿಗ ಬಗ್ಗೆ ಅವಾಚ್ಯ ಶಬ್ದಗಳನ್ನು ಬಳಕೆ ಮಾಡಿ ನಿಂದನೆ ಮಾಡಿದ್ದಾನೆ. ಒಕ್ಕಲಿಗ ಸಮುದಾಯ ಈ ನಾಡಿಗೆ ಕೊಡುಗೆ ಏನು ಎಂದು ಅರ್ಥೈಸಿಕೊಂಡು ಮಾತನಾಡಬೇಕಿತ್ತು. ಅದು ಬಿಟ್ಟು ಅರೆ ಹುಚ್ಚನ ರೀತಿ ಮಾತನಾಡಿದ್ದಾನೆ. ಮಾತು ಆಡಿದರೆ ಹೋಯ್ತು, ಮುತ್ತು ಒಡೆದರೆ ಹೋಯ್ತು. ಈತ ಕ್ಷಮೆ ಕೋರಿದರೂ ಬಿಡಬಾರದು. ಈತನ ವಿರುದ್ಧ ಜಾತಿ ನಿಂದನೆ ಪ್ರಕರಣ ದಾಖಲಿಸಿ ಜೈಲಿಗೆ ಅಟ್ಟಬೇಕು ಎಂದು ಒತ್ತಾಯಿಸಿದ್ರು.
ಸೀತಾರಾಮ್ಗೆ, ಅವಹೇಳನಕಾರಿ ಹೇಳಿಕೆ ನೀಡಿದ ಸೀತಾರಾಮ್ಗೆ, ಒಕ್ಕಲಿಗ ಜಾತಿ ನಿಂದನೆ ಮಾಡಿದ ಸೀತಾರಾಮ್ಗೆ, ಒಕ್ಕಲಿಗರ ಜಾತಿ ನಿಂದನೆ ಮಾಡುತ್ತಿರುವ ಸೀತಾರಾಮ್ಗೆ ಬಂಧಿಸಿ, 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 ಗಡಿಪಾರು ಮಾಡಿ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ. ಜಾತಿ ನಿಂದನೆ ಮಾಡಿದ ಸೀತಾರಾಮ್ಗೆ, ಜಾತಿ ಹೆಸರಿನಲ್ಲಿ ಅವಹೇಳನಕಾರಿ ಹೇಳಿಕೆ ನೀಡಿದ ಸೀತಾರಾಮ್ಗೆ.
8/2025ರಲ್ಲಿ ಸೀತಾರಾಮ ಅಂತ ಹೇಳ್ಕೊಳ್ತಕ್ಕಂತಹ ಮಾಜಿ ರಾಜ್ಯಾಧ್ಯಕ್ಷ, ಭೋವಿ ಜನಾಂಗದ ಅಧ್ಯಕ್ಷನಾಗಿ ಕೆಲಸ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಮೈಸೂರು ಜಿಲ್ಲೆಯ ವ್ಯಕ್ತಿ, ಅಸ್ವಸ್ಥನಾಗಿ ಮಾತನಾಡ್ತಕ್ಕಂಥ ಒಬ್ಬ ವ್ಯಕ್ತಿಯ ರೀತಿಯಲ್ಲಿ ಒಂದು ಜಾತಿಯ ಹೆಸರನ್ನ ಹಿಡಿದು ಅವನ್ನ ಅವಾಚ್ಯ ಶಬ್ದಗಳನ್ನು ಬಳಸಿ ನಿಂದನೆ ಮಾಡಿದ್ದಾನೆ. ಇದು ಇಡೀ ಜಾತಿಗೆ, ಆ ಒಂದು ಜಾತಿಯ ಸಮುದಾಯಕ್ಕೆ ಸಂದಂಥ ಅಗೌರವ ಅಂತ ಹೇಳಿ ನಾವೆಲ್ಲ ಭಾವಿಸಿದ್ದೇವೆ. ಎಲ್ಲರೂ ಕೂಡ ಮನಸ್ಸಿಗೆ ಬಹಳ ಖೇದ ಆಗಿದೆ. ಯಾರೂ ಕೂಡ ಈ ಜಾತ್ಯತೀತ ಸಮಾಜದಲ್ಲಿ ಪ್ರತಿಯೊಬ್ಬರೂ ಕೂಡ ಪ್ರತಿಯೊಂದು ಜಾತಿಯ ಧರ್ಮವನ್ನು ಗೌರವಿಸತಕ್ಕಂತಹ ಒಂದು ಸಂದರ್ಭದಲ್ಲಿ ಈ ಒಬ್ಬ ಮನುಷ್ಯ ತನ್ನ
ಇವತ್ತು
ನಾವು ನಮ್ಮ ಜನಾಂಗವನ್ನ ಹೆಸರಿಡಿದು ಮಾತಾಡಿದಂಥ ಮೈಸೂರು ಸೀತಾರಾಮ್, ಅವನು ಯಾವ ಸೀತಾರಾಮ ನಮಗೆ ಗೊತ್ತಿಲ್ಲ. ಅವನು ಒಂದು ಜನಾಂಗನೇ ನಿಂದಿಸೋಂಥ ವಿಚಾರವನ್ನು ಮಾತಾಡ್ತಾ ಇದ್ದಾನೆ. ಒಕ್ಕಲಿಗರ ಜನಾಂಗನೇ ಅವನು ಹೀನ ಸ್ಥಿತಿಗೆ ಮಾತಾಡುವಂಥ ಪ್ರವೃತ್ತಿಯನ್ನು ಹೊಂದಿದ್ದಾನೆ. ಅವನು ಯಾವುದೋ ಒಂದು ಅಧ್ಯಕ್ಷ ಅಂತ ಹೇಳ್ತಾರೆ, ನಾಚಿಕೆ ಆಗ್ಬೇಕು ಅವನು ಮಾನ ಮರ್ಯಾದೆ ಇದ್ದಂಥವನು. ಅವನೊಬ್ಬ ಜವಾಬ್ದಾರಿ ಸ್ಥಾನದಲ್ಲಿದ್ದವರು ಹಿಂಗೆಲ್ಲ ಮಾತಾಡೋದ್ರಿಂದ ಅದು ಈ ರಾಜ್ಯಕ್ಕೆ, ಸಮಾಜಕ್ಕೆ ಮತ್ತು ಎಲ್ರಿಗೂ ಕೂಡ ಅವನು ಒಂದು ದೊಡ್ಡ ಇದಾಗ್ತಾನೆ, ಅವನು ಹೇತು ಆಗ್ತಾನೆ ಅವನು. ಅದರಿಂದ ಅವನನ್ನು ಅರೆಸ್ಟ್ ಮಾಡಬೇಕು, ಅವನು ಈ ರಾಜ್ಯದಿಂದಲೇ ಹೊರಗಡೆಗೆ ಅವನ್ನ ಕಳಿಸ್ಬೇಕು. ಮತ್ತು ನಾವು ಅಲ್ಲಿವರೆಗೂ ಹೋರಾಟವನ್ನು ಮಾಡ್ತೀವಿ. ಜನಾಂಗದ ಒಕ್ಕಲಿಗರ ಜನಾಂಗ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಟ ಮಾಡುವಂಥ ಸಮಯವನ್ನು ಕೂಡ ಬಂದಿದೆ. ಇವನಿಂದಲೇ ಮೊದಲನೇ ಸ್ಟಾರ್ಟ್ ಆಗುತ್ತೆ ಅಂತ ನಾವು ಇಲ್ಲಿವರೆಗೂ ಕೂಡ ಎಲ್ಲ ವಿಚಾರದಲ್ಲೂ ಕೂಡ ಸೌಜನ್ಯವಾಗಿ ಗೌರವಯುತವಾಗಿ ನಡ್ಕೊಂಡು ಬಂದಿದ್ವಿ. ಆದರೆ ಅದು ಬರ್ತಾ ಬರ್ತಾ ನೋಡಿದರೆ ಅವನು ಹೆಚ್ಚಾಗ್ತಾ ಇದೆ.
ಹಿಂದಕ್ಕೆ ಬಂದಿಲ್ವಾ?
ಅದು ಯಾವುದೂ ಕೂಡ ನಡೆಯಲ್ಲ ಈ ರಾಜ್ಯದಲ್ಲಿ. ಒಕ್ಕಲಿಗರ ಜನಾಂಗವನ್ನು ನಿಲ್ಲಿಸಿದರೆ ಅವನು ಯಾವ ಕಾರಣಕ್ಕೂ ನಡೆಯಲ್ಲ, ನಿರ್ನಾಮ ಆಗ್ತಾನೆ. ಅದರಿಂದ ಅವನು ಖಂಡಿಸ್ಬೇಕು. ಅವನು ನಾವು ಖಂಡಿಸ್ತಾ ಇದ್ದೀವಿ. ಅವನು ಅರೆಸ್ಟ್ ಮಾಡಬೇಕು, ಜೈಲಿಗೆ ಹಾಕಬೇಕು ಮತ್ತು ಗಡೀಪಾರು ಮಾಡಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.